ಕೆಪಿ ಎಸ್ ಸಿ ಪರೀಕ್ಷೆಯಲ್ಲಿ ನಿರಂತರವಾಗಿ ಎರಡನೇ ಸಾರಿ ಮರು ಪರೀಕ್ಷೆಯಲ್ಲಿ ಸರ್ಕಾರ ವೈಫಲ್ಯ ಆಗಿದೆ ಅಂದ್ರೆ ನನಗನ್ಸತ್ತೆ ಇದರ ಹಿಂದೆ ಸರ್ಕಾರದ ಬಹಳ ದೊಡ್ಡ ಕುತಂತ್ರ ಇದೆ ಸರ್ಕಾರ ನೇಮಕಾತಿಯಲ್ಲಿ ಆದಾಯದ ಮೂಲವನ್ನು ಹುಡುಕ್ತಾ ಇದೆ ಹಾಗಾಗಿ ಕೆಪಿಎಸ್ಸಿಯನ್ನು ಮುಚ್ಚಬೇಕು ಕೆಇಎ ಅನ್ನುವಂತಹ ಪರ್ಯಾಯ ಸಂಸ್ಥೆ ಹುಟ್ಟಾಕೊಂಡು ಇವರ ಆದಾಯ ಹೆಚ್ಚು ಮಾಡ್ಕೊಳ್ಬೇಕು ಅಂತ ಹೇಳಿ ದುರುದ್ದೇಶಪೂರ್ವಕವಾಗಿ ಈ ರಾಜ್ಯದ ಪ್ರತಿಭಾವಂತರ ಜೊತೆಗೆ ಚಲ್ಲಾಟ ಆಡ್ತಾ ಇದ್ದಾರೆ ಅರುಣ್ ಶಾಪೂರ್ ಅವರು ಹೇಳಿದ ಹಾಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಲಿ ಅಥವಾ ಈ ಸರ್ಕಾರಕ್ಕೆ ಪರೀಕ್ಷೆ ನಡೆಸುವ ಯೋಗ್ಯತೆ ಇಲ್ಲ ಅಂದರೆ ಈ ಸರ್ಕಾರನೇ ಯುಪಿಎಸ್ಸಿಗೆ ಮನವಿ ಮಾಡಿಕೊಳ್ಳಿ ನೀವು ಅಷ್ಟು ಪ್ರಾಮಾಣಿಕವಾಗಿ ಪರೀಕ್ಷೆ ನಡೆಸುತ್ತೀರಿ ಕೆಪಿಎಸ್ಸಿ ಸೋತ್ ಹೋಗಿದೆ ನೀವೇ ಇದರಲ್ಲಿ ಎಲ್ಲಿ ಅನ್ನೋದನ್ನ ತನಿಖೆ ಮಾಡಿ ಅಂತೇಳಿ ಯುಪಿಎಸ್ಸಿಗೆ ಈ ಸರ್ಕಾರ ಸರೆಂಡರ್ ಆಗಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತಾರೆ ಏನು ಪರೀಕ್ಷಾರ್ಥಿಗಳು ನಂಬಿಕೆ ಇಟ್ಟು ನಾನು ಓದಿದ್ದಕ್ಕೆ ಕಷ್ಟಪಟ್ಟಿದ್ದಕ್ಕೆ ನನಗೆ ಸರ್ಕಾರಿ ನೌಕರಿ ಸಿಗಬಹುದು ಅಂತ ಹೇಳಿ ದುಡ್ಡು ಕಟ್ಟಿದಾರಲ್ಲ ಬಡ್ಡಿ ಸೇರಿಸಿ ಎಲ್ಲ ಅಭ್ಯರ್ಥಿಗಳಿಗೆ ವಾಪಸ್ ಕೊಡಬೇಕು ಅಂತ ಹೇಳಿ ದಂಡ ಹಾಕಿ ವಾಪಸ್ ಕೊಡಬೇಕು ಅಂತ ಹೇಳಿ ಈ ಸರ್ಕಾರವನ್ನು ಒತ್ತಾಯ ಮಾಡಿದೆ